Welcome to Jai designer. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತೊಂದು ದಿನ ನಾವು ಮತ್ತೊಂದು 30'x40' east facing ಪ್ಲ್ಯಾನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಇದನ್ನು ನಿಮಗೆ ಅಗಲಕ್ಕೆ 30 ಫೀಟ್ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ನಿಮಗೆ 40 ಫೀಟ್ ಸಿಗುತ್ತೆ. ಇದು ಪೂರ್ವಕ್ಕೆ ಮುಖವಾಗಿರುವಂಥ ಪ್ಲ್ಯಾನ್, ಅದು ಟೋಟಲಿ ವಾಸ್ತು ಪ್ರಕಾರ ಈ ಪ್ಲ್ಯಾನ್ ಸಿಗುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಒಂದು ಕಾರ್ ಪಾರ್ಕಿಂಗ್ ಸಿಗುತ್ತೆ, ಹಾಗೆ ನಿಮಗೆ ಮಾಡೆಲ್ ಕಿಚನ್ ಕೂಡ ಸಿಗುತ್ತೆ, ಲಿವಿಂಗಲ್ಲಿ ಡೈನಿಂಗ್ ಸಿಗುತ್ತೆ, ಹಾಗೆ ನಿಮಗೆ ಈ ಪ್ಲ್ಯಾನಲ್ಲಿ ಮಾಸ್ಟರ್ ಬೆಡ್ರೂಮ್ ಕೂಡ ಸಿಗುತ್ತೆ. ಅದು ಡಬಲ್ ಮಾಸ್ಟರ್ ಬೆಡ್ರೂಮ್, ಅಂದರೆ ಎರಡು ಬೆಡ್ರೂಮ್ ಇದ್ದಾವೆ ಸ್ನೇಹಿತರೆ. ಪ್ರತಿಯೊಂದು ಬೆಡ್ರೂಮಲ್ಲಿ ನಿಮ್ಗೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ನಿಮಗೆ ಸಿಗುತ್ತೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಇನ್ನೂ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ಸಪೋರ್ಟ್ ಮಾಡ್ತಾರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಮನೆಯ ಗೇಟ್ ನೀವು ಎಂಟ್ರಿ ಮಾಡಿದ್ಗೆ ಕಾರ್ ಪಾರ್ಕಿಂಗ್ ಬಂದು ನಿಂತ್ಕೊಂತೀರ ಸ್ನೇಹಿತರೆ. ಕಾರ್ ಪಾರ್ಕಿಂಗ್ ಬರೋ ಮುಂಚೆ ಇನ್ನೊಂದು ನಿಮಗೆ ಹೇಳ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಗೇಟ್ ಇದೆ, ಗೇಟ್ ಬಾಜು ಇನ್ನೊಂದಿದೆ, ಅಪ್ ಅಂತ ಬರ್ದಿದ್ದಲ್ಲ ಸ್ನೇಹಿತರೆ. ಸ್ಟೇರ್ಕೇಸ್ ಹೋಗೋ ಮುಂದೆ ಇಲ್ಲೊಂದು ಸ್ಮಾಲ್ ಆಗಿ ಗೇಟ್ ಒಂದು ನಾವು ಇಲ್ಲಿ ಕೊಟ್ಟಿದ್ದೀವಿ. ಯಾಕಂದರೆ ಫ್ಯೂಚರಲ್ಲಿ ನೀವು ಮ್ಯಾಗಡೆ ಮನೆ ಕಟ್ಟಿ ರೆಂಟಿಗೆ ಕೊಡ್ತಿದ್ರೆ ಇದು ನಿಮಗೆ ಇಲ್ಲಿಂದ ಹೋಗೋ ಬರೋಗಾಗುತ್ತೆ, ನಿಮಗೆ ಡಿಸ್ಟರ್ಬೆನ್ಸ್ ಆಗಂಗಿಲ್ಲ ಫ್ಯೂಚರಲ್ಲಿ. ಹಾಗಾಗಿ ಇಲ್ಲಿ ನಾವು ಸ್ಟೇರ್ಕೇಸನ್ನು ಇಲ್ಲಿ ಕೊಟ್ಟಿದ್ದೀವಿ ಸ್ನೇಹಿತರೆ. ಇಲ್ಲಿ ಬರ್ತಾ ಹೋಗ್ತಾ ಇದ್ದರೆ ನಿಮಗೆ ಏನು ಡಿಸ್ಟರ್ಬೆನ್ಸ್ ಆಗಲ್ಲ ಫ್ಯೂಚರಲ್ಲಿ. ಹಾಗೆ ನೋಡಿ ಸ್ನೇಹಿತರೆ, ಇದು ಕಾರ್ ಪಾರ್ಕಿಂಗ್. ಕಾರ್ ಪಾರ್ಕಿಂಗ್ ಸೈಜ್ ಬಂದುಬಿಟ್ಟು 10 ಫೀಟ್ 3 ಇಂಚ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮಗೆ 11 ಫೀಟ್ 2 ಇಂಚ್ ಸಿಗುತ್ತೆ ಈ ಪ್ಲ್ಯಾನಲ್ಲಿ. ಇದರಲ್ಲಿ ನೀವು ಆರಾಮಾಗಿ ಒಂದು ಕಾರ್ ಪಾರ್ಕ್ ಮಾಡ್ಬೋದು, ಹಾಗೆ ಒಂದು ಇಲ್ಲ ಎರಡು ಟೂ ವೀಲರ್ ಕೂಡ ಈ ಪ್ಲ್ಯಾನಲ್ಲಿ ಪಾರ್ಕ್ ಮಾಡ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮನೆಯೊಳಗೆ ಹೋಗೋಣ. ಮನೆಯೊಳಗೆ ಮುಂಚೆ ಇಲ್ಲಿ ನೋಡಿ ಸ್ನೇಹಿತರೆ, ಎಂಟ್ರಿ ಅಂತಿದೆ, ಎಂಟ್ರೆನ್ಸ್ ಮಾಡಿಕೊಳ್ಳಿ. ನೀವು ಬಂದು ಒಂದು ಐಷಾರಾಮಿ ಲಿವಿಂಗ್ ವಿತ್ ಡೈನಿಂಗಲ್ಲಿ ಬಂದು ನಿಂತ್ಕೊಂತೀರ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಲಿವಿಂಗ್ ವಿತ್ ಡೈನಿಂಗ್. ಇದರಲ್ಲಿ ನಿಮಗೆ ಡೈನಿಂಗ್ ಮತ್ತು ಲಿವಿಂಗ್ ಎರಡೂ ಕೂಡ ಒಂದರಲ್ಲಿ ಕೊಟ್ಟಿದ್ದೀವಿ. ಎದಕ್ಕಂದರೆ ಇದರ ಸೈಜ್ ನೋಡಿ, 21 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ 10 ಫೀಟ್ ಸಿಗ್ತೈತೆ. ಅದಕ್ಕಾಗಿ ಇದು ನಿಮಗೆ ಒಂದು ಐಷಾರಾಮಿ ಒಂದು ಲಿವಿಂಗ್ ವಿತ್ ಡೈನಿಂಗ್ ಅಂತ ನೀವು ಹೇಳ್ಬೋದು. ಹಾಗೆ ನಿಮ್ಮದು ಫರ್ನಿಚರ್ ಆಗಲಿ, ವಾರ್ಡ್ರೋಬ್ಸ್ ಆಗಲಿ, ಪ್ರತಿಯೊಂದು ಇಲ್ಲಿ ಇಂಟೀರಿಯರ್ ಆಗಲಿ ಏನೋ ಮಾಡಿದ್ರು ಆರಾಮಾಗಿ ನೀವು ಫುಲ್ಫಿಲ್ ಮಾಡ್ಕೋಬೋದು ಫರ್ನಿಚರಲ್ಲಿ ಸ್ನೇಹಿತರೆ. ಎದಕ್ಕಂದರೆ ನಿಮ್ಮದು ಅಗಲಕ್ಕೆ ಕೂಡ 10 ಫೀಟ್ ಇದೆ, ಉದ್ದಕ್ಕೆ ನಿಮಗೆ 21 ಫೀಟ್ ಇದೆ. ನೀವೇನು ಮಾಡ್ತೀರಾ ಏನಿಲ್ಲೋ ನೀವು ಹಂಗೆ ಬಿಟ್ಟಿದ್ದು ಸ್ನೇಹಿತರೆ. ಅದಕ್ಕಂದ್ರೆ ನೀವು ಎಷ್ಟು ಇಂಟೀರಿಯರ್ ಮಾಡ್ತೀರಾ ಅಷ್ಟು ಮನೆಯ ಲುಕ್ ಬರ್ತಾ ಹೋಗುತ್ತೆ. ನೋಡಿ ಸ್ನೇಹಿತರೆ, ಇದು ಲಿವಿಂಗ್ ಇದೆ. ಲಿವಿಂಗಿಂದ ಇನ್ನೂ ಸ್ವಲ್ಪ ಮುಂದೆ ಬಂದರೆ ಒಂದು ರೈಟಲ್ಲಿ ನಿಮಗೆ ಒಂದು ಡೋರ್ ಕಾಣುತ್ತೆ. ಅದು ಬಂದುಬಿಟ್ರೆ ಫಸ್ಟ್ ಮಾಸ್ಟರ್ ಬೆಡ್ರೂಮ್ ಈ ಪ್ಲ್ಯಾನಿನ. ನೋಡಿ ಸ್ನೇಹಿತರೆ, ಮತ್ತು ಇದು ನೋಡಿ ಸ್ನೇಹಿತರೆ, ಇದು ಫಸ್ಟ್ ಮಾಸ್ಟರ್ ಬೆಡ್ರೂಮ್. 12 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮ್ಗೆ 10.5 ಫೀಟ್ ಸಿಗುತ್ತೆ. ನೋಡಿ ಎಂಥ ಒಳ್ಳೆಯದಂಥ ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ಇದರಲ್ಲಿ ಸಿಗುತ್ತೆ. ಇದು ಒಂದೇ ಮಾಸ್ಟರ್ ಬೆಡ್ರೂಮ್. ಹಾಗೆ ಸ್ವಲ್ಪ ಮುಂದೆ ಬಂದರೆ ನಿಮ್ಗೆ ಒಂದು ವಿಂಡೋ ಕೂಡ ಇದರಲ್ಲಿ ಕಾಣುತ್ತೆ. ಮುಂದ್ಗಡೆನೇ ಒಂದು ವಿಂಡೋ ಕೊಟ್ಟಿದ್ದೀವಿ ಸ್ನೇಹಿತರೆ. ಹಾಗೆ ಇಲ್ಲಿ ನೋಡಿ, ವಿಂಡೋ ಬಾಜುನೇ ಒಂದು ಇನ್ನೊಂದು ಡೋರ್ ಕಾಣುತ್ತೆ ನಿಮಗೆ, ಅದು ನಿಮಗೂ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮು. ಇದು ನೋಡಿ, ಅಟ್ಯಾಚ್ ಟಾಯ್ಲೆಟ್ ಬಂದುಬಿಟ್ಟು 7 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮಗೆ 3.5 ಫೀಟ್ ಸಿಗುತ್ತೆ. ಒಂದು ನಿಮಗೆ ಮಾಸ್ಟರ್ ಬೆಡ್ರೂಮ್, ಒಂದು ಸಫಿಷಿಯೆಂಟ್ ಅಂತ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಇದು ನಿಮ್ಗೆ ಟೋಟಲ್ ಆಗಿ ವಾಸ್ತು ಪ್ರಕಾರ ಸಿಗುತ್ತೆ.
ನೋಡಿ ಸ್ನೇಹಿತರೆ, ಅಟ್ಯಾಚ್ ಅಂತ ಹೊರಗೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಬರ್ತೀರಾ. ಮಾಸ್ಟರ್ ಬೆಡ್ರೂಮ್ ಹೊರಗೆ ಬಂದರೆ ಮತ್ತು ಲಿವಿಂಗ್ ಇತ್ತು ಡೈನಿಂಗ್ ಬರ್ತೀರಾ ಸ್ನೇಹಿತರೆ. ಡೈನಿಂಗ್ ಸ್ವಲ್ಪ ಲಿವಿಂಗಲ್ಲಿ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಇನ್ನೊಂದು ಮಾಸ್ಟರ್ ಬೆಡ್ರೂಮ್ ಕಾಣುತ್ತೆ. ಅದೇ ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್. ನೀವು ಒಳಗೆ ಬಂದುಬಿಟ್ರೆ 12.5 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ಉದ್ದಕ್ಕೆ ಕೂಡ ನಿಮ್ಗೆ 10.5 ಫೀಟ್ ಸಿಗುತ್ತೆ ಅಂತ ಸಫಿಷಿಯೆಂಟ್ ಅಂತ ನಿಮಗೆ ಒಂದು ಮಾಸ್ಟರ್ ಬೆಡ್ರೂಮ್ ಸಿಗುತ್ತೆ ನೋಡಿ ಸ್ನೇಹಿತರೆ. ಯಾಕಂದರೆ ಫಸ್ಟ್ ಮಾಸ್ಟರ್ ಬೆಡ್ರೂಮ್ ಆಯಿತು, ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ಆಯಿತು, ನಿಮಗೆ ಪ್ರತಿಯೊಂದು ಕೂಡ ಸೇಮ್ ಸೈಜಸ್ಸೇ ಈ ಪ್ಲ್ಯಾನಿಂದ ಸಿಗುತ್ತೆ. ಹಾಗೆಯೇ ಸ್ವಲ್ಪ ಮುಂದ್ಗಡೆ ಬಂದರೆ ಮತ್ತು ಇನ್ನೊಂದು ನಿಮಗೆ ಒಂದು ವಿಂಡೋ ಕಾಣುತ್ತೆ. ಇಲ್ಲಿ ಈ ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ನೋಡಿ ಸ್ನೇಹಿತರೆ, ಡಬಲ್ ವಿಂಡೋ ಇದ್ದಾವೆ. ಒಂದು 5 ಫೀಟಿಂದ ಇದೆ, ಒಂದು 4 ಫೀಟಿಂದ ಇದೆ. ಯಾಕಂದರೆ ನಿಮಗೆ ಹೊರಗಡೆ ನಿಮಗೆ ಏನು ಸೆಟಪ್ ಬ್ಯಾಕ್ ಕೂಡ ಚಲೋ ಆಗಿ ಸಿಗುತ್ತೆ ಈ ಪ್ಲ್ಯಾನಲ್ಲಿ. ಹಾಗಾಗಿ ನೀವು ಆರಾಮಾಗಿ ಡಬಲ್ ವಿಂಡೋ ಕೂಡ ಇದರಲ್ಲಿ ಯೂಸ್ ಮಾಡ್ಕೋಬೋದು. ಹಾಗೆ ನೋಡಿ ಸ್ನೇಹಿತರೆ, ವಿಂಡೋ ಕಡೆ ಇನ್ನೊಂದು ಡೋರ್ ಕಾಣುತ್ತೆ. ಅದೇ ನಿಮ್ಮದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್. ಇದು ಸೆಕೆಂಡ್ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್. ಇದು ಸೇಮ್ ಸೈಜ್ ಸ್ನೇಹಿತರೆ. ಮೊದಲು ಮಾಸ್ಟರ್ ಬೆಡ್ರೂಮ್ ಏನು ನೋಡಿದ್ದೀವಿ, ಸೆಕೆಂಡ್ ಮಾಸ್ಟರ್ ಬೆಡ್ರೂಮಲ್ಲಿ ನಿಮ್ಗೆ ಅದೇ ಥರನೇ ಸಿಗುತ್ತೆ. 7 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮಗೆ 3.5 ಫೀಟ್ ಸಿಗುತ್ತೆ. ಒಂದು ಸಫಿಷಿಯೆಂಟ್ ಅಂತ ಮಾಸ್ಟರ್ ಬೆಡ್ರೂಮ್ ಈ ಪ್ಲ್ಯಾನಲ್ಲಿ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ಮಾಸ್ಟರ್ ಬೆಡ್ರೂಮಿಂದ ನೀವು ಹೊರಗೆ ಬಂದರೆ ಮತ್ತು ಲಿವಿಂಗ್ ಬರ್ತೀರ ಸ್ನೇಹಿತರೆ. ಲಿವಿಂಗ್ ಮುಂದ್ಗಡೆ ಸ್ವಲ್ಪ ನೋಡಿದ್ರೆ ನಿಮ್ಗೆ ಒಂದು ಐದು ಪ್ಯಾಸೇಜ್ ಕಾಣುತ್ತೆ. ಪ್ಯಾಸೇಜ್ ಎಂಟ್ರಿ ಮಾಡಿಕೊಂಡು ಸಿಂಕ್ ಕಾಣುತ್ತೆ. ಸಿಂಕ್ ಬಾಜುವಿನ ಡೋರ್ ಕಾಣುತ್ತೆ. ಅದೇ ನಿಮ್ಮದು ಕಾಮನ್ ಟಾಯ್ಲೆಟ್ ಬಾತ್ರೂಮ್. ಇಲ್ಲಿ ನೋಡಿ ಸ್ನೇಹಿತರೆ, ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಬಂದುಬಿಟ್ಟು 6.5 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ, ಸಾರಿ, ಇದು ಬೈ ಮಿಸ್ಟೇಕ್ ಆಗಿ ಇಲ್ಲಿದು ಅಲ್ಲಿ ಬಂದಿದೆ, ಅಲ್ಲಿದ್ದು ಇಲ್ಲಿ ಬಂದಿದೆ. ಇಲ್ಲಿ ನೋಡಿ, 3 ಫೀಟ್ ಹಿಂಗೆ 6 ಫೀಟ್ ಇಲ್ಲಿ. ಹಾಂ ಸ್ನೇಹಿತರೆ, ಇಲ್ಲಿ ನೋಡಿ, 3.5 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮ್ಗೆ 6.5 ಫೀಟ್ ಸಿಗುತ್ತೆ. ಒಂದು ಸಫಿಷಿಯೆಂಟ್ ಅಂತ ನಿಮ್ಗೊಂದು common bedroom, common toilet bathroom ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಕಾಮನ್ ಟಾಯ್ಲೆಟ್ ಬಾತ್ರೂಮಿಂದ ಹೊರಗೆ ಬಂದರೆ ಮತ್ತು ಲಿವಿಂಗ್ ಇತ್ತ ಡೈನಿಂಗ್ ಬಂದು ನಿಂತ್ಕೊಂತೀರ ಸ್ನೇಹಿತರೆ. ಡೈನಿಂಗಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ. ಅದೇ ಬಂದುಬಿಟ್ಟು ಪೂಜಾ ರೂಮ್. ನೋಡಿ ಸ್ನೇಹಿತರೆ, ಪೂಜಾ ರೂಮ್ ಇಲ್ಲಿ ನಿಮಗೆ ಲಿವಿಂಗಲ್ಲಿ ವಿತ್ ಡೈನಿಂಗಲ್ಲಿ ಹೊರಗಡೆನೆ ಕಾಣುತ್ತೆ. ನೀವು ಆರಾಮ್ ಇಲ್ಲಿ ಏನಿದೆ ನೀವು ಟೀಕ್ ವುಡ್ನು ಯೂಸ್ ಮಾಡ್ಕೋಬೋದು ಡೋರ್ಗೂ, ಇಲ್ಲ ಗ್ಲಾಸ್ ಡೋರ್ ಇಟ್ರು ಮಾಡ್ಕೋಬೋದು. ಗ್ಲಾಸ್ ಡೋರ್ ಇಟ್ಟರೆ ಮಾಡಲ್ ಕಾಣುತ್ತೆ, ಟೀಕ್ ಇಟ್ಟು ಸಫಿಷಿಯೆಂಟಾಗಿ ಕಾಣುತ್ತೆ. ನೋಡಿ ಸ್ನೇಹಿತರೆ, ಪೂಜಾ ರೂಮ್ ಇದೆ. ಪೂಜಾ ರೂಮ್ ಬಂದುಬಿಟ್ಟು 3 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, 4 ಫೀಟ್ ಉದ್ದಕ್ಕೆ ಸಿಗುತ್ತೆ. ಒಂದು ಸಫಿಷಿಯೆಂಟ್ ಅಂತ ಒಂದು ಪೂಜಾ ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ, ಅದು ಸಪ್ರೇಟಾಗಿ. ನೋಡಿ ಸ್ನೇಹಿತರೆ, ಇದರದ್ದು ನಿಮಗೆ ಡೋರು ಐತಲ್ಲ, ಡೈನಿಂಗಲ್ಲೇ ಓಪನ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ದು ಏನು ಫೆಸ್ಟಿವಲ್ ಆಯಿತು, ಏನಾಯಿತು, ನಿಮ್ಮದು ಬಿಗ್ ಫ್ಯಾಮ್ಲಿ ಇತ್ತಂದರೆ ಆರಾಮಾಗಿ ನೀವು ಇಲ್ಲಿ ಡೈನಿಂಗಲ್ಲಿ ನಿಂತು ಪೂಜಾನು ಮಾಡ್ಕೋಬೋದು ಫೆಸ್ಟಿವಲಲ್ಲಿ. ನೆಕ್ಸ್ಟ್ ಸ್ನೇಹಿತರೆ, ಫೈನಲ್ ಆಗಿ ನಾವು ಒಳಗಡೆ ಬರ್ತೀವಿ ಕಿಚನ್ ಒಳಗೆ. ಇದೇ ನೋಡಿ ಸ್ನೇಹಿತರೆ, ನಮ್ಮ ಈ ಪ್ಲ್ಯಾನಿನ ಕಿಚನ್. ಫೈನಲ್ ಆಗಿ ನಾವು ಕಿಚನ್ ಒಳಗೆ ಬಂದಿದ್ದೀವಿ. ಕಿಚನ್ ಸೈಜ್ ಬಂದುಬಿಟ್ಟು 12 ಫೂಟ್ 3 ಇಂಚ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮಗೆ 8.5 ಫೀಟ್ ಸಿಗುತ್ತೆ. ಒಂದು ಸಫಿಷಿಯೆಂಟ್ ಒಂದು ಒಳ್ಳೆಯದಂಥ ಒಂದು ಕಿಚನ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಅದು ಟೋಟಲ್ ಆಗಿ ವಾಸ್ತು ಪ್ರಕಾರ. ಕಿಚನಲ್ಲಿ ಇನ್ನೊಂದು ಕಾಣುತ್ತೆ ಸ್ನೇಹಿತರೆ, ಅದೇ ನಿಮ್ಮದು ಇಲ್ಲಿ ನೋಡಿ ಕಿಚನಲ್ಲಿ ಇನ್ನೊಂದು ಪೂಜಾ ರೂಮ್ ಹಿಂದ್ಗಡೆ ನೋಡಿ ಸ್ನೇಹಿತರೆ, ಇದು ನಿಮ್ಮದು ಸ್ಟೋರ್ ರೂಮ್ ಬಂದುಬಿಟ್ಟು ಕಿಚನ್ ಒಳಗೆ ಸ್ಟೋರ್ ರೂಮ್ ಕೂಡ ಸಪ್ರೇಟಾಗಿ ಇಲ್ಲಿ ಸಿಗುತ್ತೆ.
ಕಿಚನಲ್ಲಿ ಸ್ಟೋರ್ ರೂಮ್ ಇದ್ದರೆ ನಿಮ್ಗೆ ತುಂಬ ಒಳ್ಳೆಯದು, ಯೂಸ್ ಆಗುತ್ತೆ ಫ್ಯೂಚರಲ್ಲಿ, ಭಾಳ ಅಂದರೆ ಭಾಳ ಯೂಸ್ ಆಗುತ್ತೆ. ಹಾಗೆ ಕಿಚನಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ ಸ್ನೇಹಿತರೆ, ಅದು ಬಂದುಬಿಟ್ಟು ನಿಮ್ಮದು ಯುಟಿಲಿಟಿ. ಕಿಚನಲ್ಲಿ ಬಂದುಬಿಟ್ಟು ಒಂದು ಡೋರ್ ಕಾಣುತ್ತೆ, ಅದು ಯುಟಿಲಿಟಿ ನಿಮ್ಮದು. ನೋಡಿ ಸ್ನೇಹಿತರೆ, ಮನೆಗೆ ಯುಟಿಲಿಟಿ ಅಂತೂ ತುಂಬಾ ತುಂಬ ಮುಖ್ಯ. ಹಾಗಾಗಿ ನೋಡಿ, ಕಿಚನ್ ಬಾಜುನೇ ನಿಮಗೆ ಒಂದು ಯುಟಿಲಿಟಿ ಕೂಡ ಇದರಲ್ಲಿ ಸಿಗುತ್ತೆ. 3 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮಗೆ 12 ಫೀಟ್ 9 ಇಂಚ್ ಸಿಗುತ್ತೆ. ನಿಮಗೆ ಟೋಟಲ್ ಆಗಿ ಇದು ಒಂದು ಸಫಿಷಿಯೆಂಟ್ ಆದಂಥ ಒಂದು ಯುಟಿಲಿಟಿ ಕೂಡ ಸಿಗುತ್ತೆ. ಇಲ್ಲಿ ನೀವು ಆರಾಮಾಗಿ ನಿಮ್ಮದು ವಾಶ್ ಮಿಷಿನ್ ಇಡ್ಬೋದು. ವಾಶ್ ಮಿಷಿನ್ ಇಟ್ಟರೆ ಆರಾಮಾಗಿ ನೀವು ಫ್ಯೂಚರಲ್ಲಿ ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ನಿಮಗೆ ಯಾಕಂದರೆ ಯುಟಿಲಿಟಿ ತುಂಬ ಒಳ್ಳೆಯದಂಥ ಯುಟಿಲಿಟಿ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ನೋಡಿ ಸ್ನೇಹಿತರೆ, ಪೂಜಾ ನೀವು ಕಿಚನಿಂದ ಯುಟಿಲಿಟಿಯಿಂದ ಕಿಚನ್ ಬರ್ತೀರಿ, ಕಿಚನಿಂದ ಲಿವಿಂಗ್ ಬರ್ತೀರಿ, ಲಿವಿಂದ ಹೊರಗಡೆ ಬರೋಣ ಕಾರ್ ಪಾರ್ಕಿಂಗ್ಗೆ. ನೋಡಿ ಸ್ನೇಹಿತರೆ, ನಾವು ಹೊರಗಡೆ ಬಂದಿದ್ದೀವಿ ಈಗ ಮನೆಯಿಂದ. ನಿಮಗೆ ಸೆಟಪ್ ಬ್ಯಾಕ್ ಕೂಡ ಈ ಪ್ಲ್ಯಾನಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಮನೆ ಹಿಂದ್ಗಡೆ ನಿಮ್ಗೆ 2 ಫೀಟ್ ಬಿಟ್ಟಿದ್ದೀವಿ. ಯಾಕಂದರೆ ವಾಟರ್ ಕಲೆಕ್ಷನ್, ಡ್ರೈನೇಜ್ ಕಲೆಕ್ಷನ್ಗೆ ತುಂಬ 2 ಫೂಟ್ ಅದು ತುಂಬ ಅವಶ್ಯಕತೆ. ಹಾಗಾಗಿ 3 ಫೀಟ್ ನಿಮಗೆ ರೈಟ್ ಲೆಫ್ಟಲ್ಲಿ 3 ಫೀಟ್ ಸಿಗುತ್ತೆ ನಿಮಗೆ. ಯುಟಿಲಿಟಿಯಲ್ಲಿದೆ, ಅಲ್ಲಿ 3 ಫೀಟ್ ನಾವು ಬಿಟ್ಟಿದ್ದೀವಿ. ನೋಡಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ವಿಡಿಯೋ ಇದು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ಜಲ್ದಿ ಮತ್ತೊಂದು ವಿಡಿಯೋಗೆ ಮತ್ತೆ ಜಲ್ದಿ ಸಿಗೋಣ ಸ್ನೇಹಿತರೆ. Thank you so much. ಇದೇ ಥರ ವಿಡಿಯೋ ನೋಡ್ತಾ ಇರಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you so much.